ಏ ಪರವ, ಆ, ಮ- ಈ ಕಡೆ ಬಾಯಿಲಿ. ಮೊದಲ ಅವು ದೀಪ ಅದಾವಲ್ಲ, ಆ ದೀಪಕ್ಕ ಅರಿಶಿನ ಕುಂಕುಮ ಹಚ್ಚಿ ಹೂವು ಏರಿಸಿ ಉದ್ದಿನ ಕಡ್ಡಿ ಬೆಳಗ್ರಿ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಪರಂ ತಪಃ ದೀಪೇನ ಹರತೆ ಸರ್ವಂ ಸಂಧ್ಯಾ ದೀಪಂ ನಮೋಸ್ತುತೇ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೇ. ನೋಡ್ರಿಲೇ ಪರವ್ವ, ಗಿರ್ಜವ್ವ, ಆ, ಶರವ್ವ, ಹಿಂಗ ದೀಪ ಹಚ್ಚೋ ಮುಂದ ಲಕ್ಷ್ಮೀ ದೀಪ ಸ್ತೋತ್ರ ಹೇಳ್ಬೇಕ. ಇದನ್ನ ಹೇಳೋದ್ರಿಂದ ಯಾರ ದೀಪ ಹಚ್ಚಿ ಚಂದಾಗ ಬೇಡ್ಕೊಂತಾರಲ್ಲ ಅವ್ರ ಮನಸ್ಸು, ಮನೆ, ಜೀವನ ಬೆಳಕು ತುಂಬಿರ್ತೈತಿ. ಆ, ತಿಳಿತಿಲ್ಲ? ಇನ್ಮ್ಯಾಲೆ ದಿನ ಸಾಯಂಕಾಲ ದೀಪ ಹಚ್ಚೋ ಮುಂದ ಈ ಲಕ್ಷ್ಮೀ ದೀಪ ಸ್ತೋತ್ರ ನಾ ಹೇಳ್ಕೊಡ್ತೇನಂತ ಕಲ್ಕೋರಿ. ಮ್, ಪ್ರತಿದಿನ ಹಚ್ಚೋ ಮುಂದ ಈ ಸ್ತೋತ್ರ ಹೇಳ್ಬೇಕು ನೋಡಿ ನೀವು. ಹ್ಞೂನ್ರಿ, ನೀವು ಕಲಿಸ್ಕೊಡ್ರಿ, ನಾವು ಹಂಗ ದೀಪ ಹಚ್ಚೋ ಮುಂದ ಹೇಳ್ತೇವಂತ.
ಹ್ಞೂ ಬೇ ಅಮ್ಮ, ಹಂಗ ಮಾಡ್ತೀವಿ.
ದೀಪಂ ಜ್ಯೋತಿ ಪರಬ್ರಹ್ಮ ದೀಪ ಜ್ಯೋತಿ ಜನಾರ್ದನಃ ದೀಪೋ ಹರತೆ ಪಾಪಾನಿ ಸಂಧ್ಯಾ ದೀಪ ನಮೋಸ್ತುತೇ. ಆ, ಅರೆ ಶಾಂತಮ್ಮದು ಅಜ್ಜಿ, ಆ, ಕಮಲಕ್ಕ ದೀಪಾಗೆ ಹಚ್ಚಿ ಆಯ್ತು. ಆ, ಮುಂದೆ ಏನ್ ಮಾಡೋದು ಹೇಳಿ ನೀವು? ಸುಮ್ಮನೆ ಹಾಕ್ಬಿಟ್ರಲ್ಲ. ಏ ಪಾರವ್ವ, ಒಂದ್ ಚರಿಗೆ ನೀರು, ಆ, ಒಂದ್ ತಾಟ್ನ್ಯಾಗ ಅರಿಶಿನ ಕುಂಕುಮ ಹೂವು ಅಡಿಕೆ ಎಲಿ, ಆ, ಮತ್ತ ಉಡಿಗೆ ಏನೇನ್ ತುಂಬಕಲ್ಲ ಅವನ್ನೆಲ್ಲ ಸಾಮಾನ ತಗೊಂಡಿರ? ಮತ್ತೇನಾರ ಮರ್ತೀರ ನೋಡು. ಆ ಅತ್ತೀರ, ಅರಿಶಿನ ಕುಂಕುಮ ಅಂತೂ ಇಲ್ಲೇ ಐತ್ರಿ. ಮತ್ತು ಉಡಿ ತುಂಬಾಕ ಹಸಿರು ಬಳಿ, ಹೂವು, ಒಂದು ಚೀಟ್ನ್ಯಾಗ ಅರಿಶಿನ ಕುಂಕುಮ, ಮತ್ತು ಹದಿಮೂರು ಹಣ್ಣಿರೋದು ಬಾಳೆಹಣ್ಣಿನ ಗೊನೆ, ಐದು ಥರದ ಹಣ್ಣು, ಅಡಿಕೆ ಎಲೆ, ಮತ್ತು ಅಚ್ಚ ಬೆಲ್ಲ, ಆ, ಒಣ ಕೊಬ್ಬರಿ ಬಟ್ಲ ಇಟ್ಟನ್ರಿ, ಆ, ಒಣ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಉತ್ತತ್ತಿ, ಮತ್ತು ಇದ್ರ ಜೊತೆಗೆ ಒಂದು ಹಸಿರು ಕಲರ್ ಜಂಪರ್ ಪೀಸ್ ಇಟ್ಟನಿ. ಮತ್ತು ಇದ್ರಾಗ ಏನಾರ ಮರ್ತನೇನ ಇಷ್ಟ ಹೋದಿಲ್ರಿ ಅತ್ತಿಯರ? ಅಲ್ಲ ಪರವ, ಮತ್ತೆ ಉಡಿ ತುಂಬಾಕ ಇದನ್ನ ಮರ್ತಿಯಲ್ಲ, ಆ, ಪುಟಾಣಿನಾರ ತಗೋ, ಇಲ್ಲ ಅಂತಂದ್ರೆ ಅಕ್ಕಿ ತಗೊಂಡ್ಬಿಡು. ಒಂದ್ ಐದು ಬಗಸೆ ಆಗೋಷ್ಟು. ಆ, ಇವನ್ನೆಲ್ಲ ಸಾಮಾನ ಹಾಕಿ ಮೇಲೆ ಅಕ್ಕಿ ಉಡಿ ತುಂಬಾಕ ಅಕ್ಕಿನ ತಗೊಂಡ್ಬಿಡುವ.
ಹ್ಞೂ ರೀ ಅತ್ತಿಯರ, ತೊಗೊಂಬಂದ್ಬಿಡ್ತೇನೆ ತಡ್ರಿ.
ಸಿರಿಯ ತನ್ನೀರೆ ನಾರಿಗೆ ಉಡ ಸೀರೆ, ಸಿರಿಯ ತನ್ನೀರೆ ನಾರಿಗೆ ಉಡ ಸೀರೆ, ಮುತ್ತೈದ ರೂಢಿ ತುಂಬ್ಯಾರ ಹಿಂಗ ನಮನ ರಂಗಯಾತಕ ಬಾರನ, ಹಿಂಗ ನಮನ ರಂಗಯಾತಕ ಬಾರನ. ಅರೆ ಅಜ್ಜಿ, ಆ, ನಿಮ್ದು ಹಾಡು ಆ, ಬಹುತ್ಕೆ ಪಸಂದ್ ಹೇ. ಆ, ನಮ್ದಕ್ಕೆ ಸ್ವಲ್ಪ ಆ, ಕಲ್ಸಿ ಕೊಡ್ತೀರೇನು ನೀವು?
ಅಲ್ಲ ಪಾತಿಮಕ್ಕ, ನಿನ್ನ ಬಾಯಾಗ ಕನ್ನಡ ಚಂದಾಗ ಬರೋಂಗಿಲ್ಲ, ಇನ್ನು ನಮ್ದು ನಿಮ್ದು ಅಂತ ಹೇಳ್ತಿದ್ದಿ. ಅಂತಾದ್ರೊಳಗ ಇವೇನ ಪದ ಅದಾವಲ್ಲ, ಆರತಿ ಮಾಡೋ ಮುಂದೆ, ಉಡಿ ತುಂಬೋ ಮುಂದೆ, ಬಿಸು ಕಲ್ಲು ಬಿಸುವಾಗ, ಕುಟ್ಟುವಾಗ, ಆ ಹಾಡು ನಮಗ ಇನ್ನೂ ನೆಟ್ಟಾಗ ಚಂದಾಗ ಬರೋದಿಲ್ಲ. ನಾವು ಅಬ್ಬಬ್ಬಬ್ಬಬ್ಬ ಅಂತ ಹೇಳಿ ಮಾಡ್ತೇವಿ. ನೀನು ಅವನ್ ಕಲ್ಕೊಂತೀಯ, ಬೇಡ, ಮೊದಲ ಚಂದಾಗ ಕನ್ನಡ ಮಾತಾಡೋದು ಕಲ್ಕೊ, ಆಮೇಲೆ ಬೇಕಂದ್ರೆ ಇಬ್ರು ಸೇರಿ ನಾವು ಆ ಹಾಡು ಕಲ್ಕೊಳ್ಳೋಣ. ಆ ಪ್ಲೀಸ್.
ಅರೆ ಗಿರ್ಜಿದು ಅಕ್ಕ, ನೀವು ಯಾಕೆ ಗುಸ್ಸ ಆಗ್ತೀರಾ? ಇಲ್ಲ, ನಾನು ಹಾಡು ನನಗೆ ಮನ್ಗೆ ಪಸಂದಿಗೆ ಆಯಿತು, ಅದಕ್ಕೆ ಕಲ್ಕೊಂಡ್ರಾಯ್ತು ಅಂತ ಅಜ್ಜಿಗೆ ಕೇಳಿದೆ. ನೀವು ಗುಸ್ಸಿಗೆ ಬರಲಿಕ್ಕೆ ಹೋಗಬೇಡಿ, ಅಜ್ಜಿದು ನಮಗೆ ಕಲಿಸಿ ಕೊಡ್ತದೆ.
ಅಲ್ಲ ಗಿರ್ಜಕ್ಕ, ಎಂಥ ಟೈಮ್ನ ಜಗಳ ಮಾಡ್ಕೊಂತ ಕುಂತಿಯಲ್ಲ, ಹೋಗ್ಲಿ ಬಿಡು. ಆಕಿಗೆ ಹಾಡು ಮನಸ್ಸಿಗೆ ಬಂದತಿ, ಆಕಿಗೂ ಕಲಿಯಂಗಾಗೈತಿ, ಕಲಿವಲ್ಲಾಕ. ನಾವೀಗ ಏನ್ ಮಾಡಾಕತ್ತೇವಿ ಅದ್ರ ಕಡೆ ಸ್ವಲ್ಪ ಲಕ್ಷ್ಯ ಕೊಡು. ಆ, ಈಗ ನಾನು ಬಳಿ ಇಡ್ಸೋದು ಮುಗೀತು ಅತ್ತಿಯರ. ಮುಂದೆ ಈಗೇನ್ ಮಾಡ್ಬೇಕ್ರಿ? ಬ ಬಳಿ ಇಡ್ಸಿದ್ದೆ, ಅರಿಶಿನ ಕುಂಕುಮ ಹಚ್ಚಿದೆ, ಮತ್ತೆ ಈಗೇನು ಉಡಿದ ಸಜ್ಜು ಮಾಡ್ಕೋಬೇಕನ್ರಿ?
ಹಾ ಹಾ ಮಾತಾಡಿ ಸಾಕ್ರವಾ, ಬಡ ಬಡ ಮಾಡ ಕೆಲಸ ಮಾಡ್ರಿ. ಮುಹೂರ್ತ ಹೊತ್ತಾಗಿತ್ತ ಅಂತ ಇರ್ತತಿ, ಜಲ್ದಿ ಜಲ್ದಿ ತಗೋರಿ. ಹಸಿರು ಜಂಪರ್ ಪೀಸ್ ಆಕೆ ಉಡಿ ಒಳಗಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವು ಫಸ್ಟಿಗೆ ಹಾಕ್ರಿ. ಆಮೇಲೆ ಅವೇನದಾವಲ್ಲ ಬಾಳೆಹಣ್ಣು, ಐದು ಥರದ ಹಣ್ಣು, ಅಚ್ಚ ಬೆಲ್ಲ, ಒಣ ಕೊಬ್ಬರಿ ಬಟ್ಲ, ದ್ರಾಕ್ಷಿ, ಗೋಡಂಬಿ, ಉತ್ತತ್ತಿ ಇವನು ಅಷ್ಟು ಮಿಕ್ಸ್ ಮಾಡಿ ಅಕ್ಕಿ ಒಳಗ ಐದು ಸಾರಿ ಉಡಿ ತುಂಬ್ರಿ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ.
ರತ್ನದಾರತಿಯತ್ತೆ ಬಂಗಾರಿಗೆ, ಕರುಳ ಕುಡಿ ಹೊತ್ತ ಸುಮಬಾಲೆಗೆ. ರತ್ನದಾರತಿಯತ್ತೆ ಬಂಗಾರಿಗೆ, ಕರುಳ ಕುಡಿ ಹೊತ್ತ ಸುಮಬಾಲೆಗೆ. ಮುತ್ತಿನ ಆರತಿ ಎತ್ತಿ ಬೆಳಗಿರೆ, ಪ್ರೀತಿ ಸಸಿಯಿತ್ತ ಸಿರಿಗೌರಿಗೆ, ಪ್ರೀತಿ ಸಸಿಯಿತ್ತ ಸಿರಿಗೌರಿಗೆ.
ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ.
ಅತ್ತಿ ಸೊಸಿ ಇಬ್ರು ಹಾಡ್ನ್ಯಾಗಂತೂ ಮೀರಿದ ಕೈ ನೋ ನಿಮ್ದು. ಅಲ್ರಿ ಅಮ್ಮಾರ, ಮತ್ತು ಕಳ್ ಕುಬ್ಸ ಅಂತ ಹೇಳಿ ಮಾಡಿರ್ತೇವಿ. ಈ ಸೀಮಂತ ಕಾರ್ಯಕ್ರಮ ಯಾಕೆ ಮಾಡೋದು ಅದನ್ನೂ ಸ್ವಲ್ಪ ನಮ್ಗೆ ತಿಳಿಸ್ಕೊಡ್ರಲ್ಲ.
ಈ ಸೀಮಂತ ಕಾರ್ಯಕ್ರಮ ಅಂತಂದ್ರ ಬಸ್ರಿ ಬೈಕೆ ತೀರ್ಸೋದು ಅಂದಂಗ. ಬಸ್ರಿ ಬೈಕೆ ಏನೇ ಇರ್ಲಿ ಅದನ್ನ ಈಡೇರಿಸ್ಬೇಕು ನಾವು. ಅದಕ್ಕೋಸ್ಕರ ಇಷ್ಟೆಲ್ಲ ಚಂದಗ ಆಕಿ ಉಡಿ ತುಂಬಿ, ಸೀರೆ ಉಡಿಸಿ, ಬಳಿ ಇಡಿಸಿ, ಅರಿಶಿನ ಕುಂಕುಮ ಹಚ್ಚಿ ಆಕಿಗೆ ಬೇಕಾದಂಥ ತಿಂಡಿ ತಿನಿಸುಗಳನ್ನು ಮಾಡಿ ಆಕಿ ಖುಷಿ ಪಡಿಸೋದೇ ಸೀಮಂತ ಕಾರ್ಯಕ್ರಮ. ಇದಕ್ಕೆ ಮೊದಲ ಗರ್ಭ ಸಂಸ್ಕಾರ ಅಂತ ಹೇಳಿನೂ ಹೇಳ್ತಿದ್ರು. ಈ ಗರ್ಭ ಸಂಸ್ಕಾರ ಅಂತಂದ್ರೆ ಏನು ಅಂತಂದ್ರ, ಯಾವಾಗ ಹೆಣ್ಮಕ್ಳು ಗರ್ಭಿಣಿ ಆಗ್ತಾರಲ್ಲ, ಅವಾಗ ಅವರು ದೊಡ್ಡ ದೊಡ್ಡ ಕಥೆಗಳನ್ನ ಓದ್ಬೇಕು. ವೇದ, ಆಗಮ, ಉಪನಿಷತ್ತುಗಳನ್ನ, ಮಹಾಭಾರತ, ರಾಮಾಯಣದಂಥ ಕಥೆಗಳನ್ನು ಓದ್ಬೇಕು. ಓದಾಕಾಗ್ಲಿಲ್ಲ ಅಂತಂದ್ರೆ ಅವನ್ನ ಕೇಳಿ ತಿಳ್ಕೊಬೇಕು. ಮತ್ತ ಮನಸ್ಸೊಳಗಡೆ ಒಳ್ಳೆ ಒಳ್ಳೆ ವಿಚಾರಗಳನ್ನ ಮಾಡ್ಬೇಕು. ಇದರಿಂದ ಏನಾಕತ್ತಪ್ಪ ಅಂತಂದ್ರ ಆ ಗರ್ಭದೊಳಗಡೆ ಇರುವಂತಹ ಮಗು ಸಾಕಷ್ಟು ಜ್ಞಾನವನ್ನ, ತಿಳುವಳಿಕೆಯನ್ನ ಪಡ್ಕೊಂತಾನ. ಆ ಪಡೆದುಕೊಂಡಂತಹ ತಿಳುವಳಿಕೆಯಿಂದ ಯಾವಾಗ ಹುಟ್ಟಿ ಹೊರಗೆ ಬರ್ತಾನಲ್ಲ, ಅವಾಗ ಅವನ ಒಳ್ಳೆ ಒಳ್ಳೆ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಕತಿ. ಅದಕ್ಕೆ ಗರ್ಭ ಸಂಸ್ಕಾರ ಅಂತ ಹೇಳಿ ಹಿಂದೆ ಮಾಡ್ತಿದ್ರು, ಅದ ಈಗ ಶ್ರೀಮಂತ ಕಾರ್ಯಕ್ರಮ ಅಂತ ಹೇಳಿ ಮಾಡಾಕತ್ಯಾರ ನೋಡ.
ಹೌದು ನೋಡ್ರಿ ಅತ್ತಿಯರ, ನೀವು ಹೇಳೋದು ಖರೇನ ಐತಿ. ಆ, ನಾವು ಸಣ್ಣರಿದ್ದಾಗ ನಮ್ಮವ್ವಾರು ಕತೆ ಹೇಳಿದ್ ಕೇಳಿದ್ವಿ ರೀ. ಅದ ಶ್ರೀಕೃಷ್ಣ ಪರಮಾತ್ಮ ಅವನ ಅಳಿಯ ಅಭಿಮನ್ಯು ಅದಾನಲ್ರಿ, ಗರ್ಭದೊಳಗಿದ್ದಾಗನ ಚಕ್ರವ್ಯೂಹ ಭೇದಿಸೋ ವಿದ್ಯೆ ಕಲ್ತಿದ್ನಂತ. ಆ, ಕೃಷ್ಣ ಅವನ ತಂಗಿನ ರಥದೊಳಗೆ ಕರ್ಕೊಂಡು ಹೋಗೋ ಮುಂದೆ ಈ ಚಕ್ರವ್ಯೂಹದ್ದು ಕತೆ ಹೇಳ್ಕೊಂತ ಹೊಂಟಿದ್ನಂತ. ಆಕೆ ಕೇಳಿ ಕೇಳಿ ಹಂಗ ಮಕ್ಕೊಂಬಿಟ್ಲಂತ. ಅವಾಗ ಹೊಟ್ಟಿ ಒಳಗಿರುವಂಥ ಅಭಿಮನ್ಯು ಆ ಕಥೆಯನ್ನು ಕೇಳ್ಕೊಂತ ಹ್ಞೂ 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 ಅನ್ನೋದು ಆ, ಕೃಷ್ಣಗ ಕೇಳ್ಸಾಕತ್ತಿತ್ತಂತ. ಏನು ಆಶ್ಚರ್ಯ ನೋಡ್ರಿ, ಮಗು ಗರ್ಭದೊಳಗಿದ್ದಾಗನ ಎಷ್ಟೆಲ್ಲ ವಿದ್ಯೆ ಕಲ್ಕೊಂತೈತಲ್ಲ. ಹಿಂಗಾಗಿ ನಾವು ಆ, ಗರ್ಭವತಿ ಆದಾಗ ಒಳ್ಳೆ ಒಳ್ಳೆ ವಿಚಾರಗಳನ್ನು ಮಾಡಬೇಕು, ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡಬೇಕು. ಹೌದಿಲ್ರಿ ಅತ್ತಿಯರ? ಯವ್ವ parakka, ನೀನು ಭಾಳ ತಿಳ್ಕೊಂಡು ಬಿಡ. ಇವ ಅವಾಗ ಇವಾಗ ಖಾಲಿ ಕುಂತಾಗ ಇಂಥ ವಿಚಾರನ ಮಾತಾಡೋಣವಾ, ಅವಾಗ ನಮ್ಗೊಂದು ಸ್ವಲ್ಪ ತಿಳುವಳಿಕೆ ಬರ್ತತಿ.
ಬರ್ತಾನವ್ವ ಬರ್ತಾನವ್ವ ಈ ಬಂಗಾರಿ ಮಡಿಲಿನಲ್ಲಿ ಬರ್ತಾನವ್ವ ಬರ್ತಾನ ಬರ್ತಾನವ್ವ ಈ ಬಂಗಾರಿ
ಬರ್ತಾನವ್ವ ಭೂಪ, ಬರ್ತಾನವ್ವ ಈ ಬಂಗಾರಿ ಮಡಿಲಿನಲ್ಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ ಈ ಬಂಗಾರಿ ಮಡಿಲಿನಲ್ಲಿ. ಮುತ್ತು ರತ್ನದಂತೆ ಬೆಳ್ಳಿ ಗೊಂಬೆಯಂತೆ ಸಿಂಹಾದ್ರಿ ವಂಶದಲ್ಲಿ, ಈ ಸಿಂಹಾದ್ರಿ ವಂಶದಲ್ಲಿ, ವಂಶದಲ್ಲಿ, ಈ ಸಿಂಹಾದ್ರಿ ವಂಶದಲ್ಲಿ.
ಮುತ್ತು ರತ್ನದಂತೆ ಬೆಳ್ಳಿ ಗೊಂಬೆಯಂತೆ ಸಿಂಹಾದ್ರಿ ವಂಶದಲ್ಲಿ, ಸಿಂಹಾದ್ರಿ ವಂಶದಲ್ಲಿ, ಈ ಸಿಂಹಾದ್ರಿ ವಂಶದಲ್ಲಿ.
ಎಲ್ರಿಗೂ ನಮಸ್ಕಾರ ರೀ. ಮತ್ತು ನಮ್ಮ ವಿಡಿಯೋ ನೋಡಿದ್ರಲ್ಲ, ಹೆಂಗದ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡಿರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಧನ್ಯವಾದಗಳು.